ವೇದಿಕೆ ಮುಂದೆ ಇರ್ತಕ್ಕಂಥವ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ಸನ್ಮಾನ್ಯ Jagadish Shettar ಅವರಿಗೆ, ಸನ್ಮಾನ್ಯ Jagadish Shettar ಅವರಿಗೆ. ಸ್ವಲ್ಪ ಬರಲಿಕ್ಕೆ ಅವಕಾಶ ಮಾಡಿಕೊಡಿ ಪ್ಲೀಸ್. ಪತ್ರಕರ್ತರ ಬಂಧುಗಳಿಗೆ ಸರ್ ವೇದಿಕೆಗೆ ಬರ್ತಾರೆ, ಸ್ವಲ್ಪ ಅವಕಾಶ ಮಾಡಿಕೊಡಿ ಪ್ಲೀಸ್.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಪ್ರಥಮ ಬಾರಿಗೆ ಸನ್ಮಾನ್ಯ ಶ್ರೀ Jagadish Shettar ಸಾಹೇಬರ ನಿವಾಸಕ್ಕೆ ಈ ನಾಡಿನ ದೊರೆ ಸನ್ಮಾನ್ಯ ಶ್ರೀ Siddaramaiah ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ಇಡೀ ಶೆಟ್ಟರ್ ಅವರ ಕುಟುಂಬದ ವತಿಯಿಂದ ಮತ್ತು ಎಲ್ಲ ಅಭಿಮಾನಿಗಳ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇವೆ.
ವೇದಿಕೆ ಮುಂದೆ ಇರ್ತಕ್ಕಂಥವ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ಸನ್ಮಾನ್ಯ Jagadish Shettar ಅವರಿಗೆ, ಸನ್ಮಾನ್ಯ Jagadish Shettar ಅವರಿಗೆ. ಸ್ವಲ್ಪ ಬರಲಿಕ್ಕೆ ಅವಕಾಶ ಮಾಡಿಕೊಡಿ ಪ್ಲೀಸ್. ಪತ್ರಕರ್ತರ ಬಂಧುಗಳಿಗೆ ಸರ್ ವೇದಿಕೆಗೆ ಬರ್ತಾರೆ, ಸ್ವಲ್ಪ ಅವಕಾಶ ಮಾಡಿಕೊಡಿ ಪ್ಲೀಸ್.
ಪ್ರಥಮ ಬಾರಿಗೆ ಸನ್ಮಾನ್ಯ ಶ್ರೀ Jagadish Shettar ಸಾಹೇಬರ ನಿವಾಸಕ್ಕೆ ಈ ನಾಡಿನ ದೊರೆ ಸನ್ಮಾನ್ಯ ಶ್ರೀ Siddaramaiah ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ಇಡೀ ಶೆಟ್ಟರ್ ಅವರ ಕುಟುಂಬದ ವತಿಯಿಂದ ಮತ್ತು ಎಲ್ಲ ಅಭಿಮಾನಿಗಳ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇವೆ.